ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ 133ನೇ ಜಯಂತಿ ಪ್ರಯುಕ್ತ ಮಹಾನಾಯಕ ಅಂಬೇಡ್ಕರ್ ಯುವಕರ ಸಂಘದ ವತಿಯಿಂದ Chikmagalur ತಾಲೂಕಿನ ಇಂದಾವರ ಗ್ರಾಮದಲ್ಲಿ ಅಂಬೇಡ್ಕರ್ ಜಯಂತಿಯನ್ನು ಆಯೋಜಿಸಲಾಗಿತ್ತು. ಗಣ್ಯರು ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಇಂದಾವರದ ಯುವಕ ಸಂಘಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಯುವಕ ಸಂಘಕ್ಕೆ, ಮಹಾನಾಯಕ ಯುವಕ ಸಂಘಕ್ಕೆ.
ಸಾಮಾಜಿಕ ಚಿಂತಕರಾದ ಕುಮಾರ್ ಕೆಕೆ ಅವರು ಮಾತನಾಡಿ, ಅಂಬೇಡ್ಕರ್ ಅವರು ಕೇವಲ ಯಾವುದೇ ಒಂದು ಜಾತಿಗೆ ಸೀಮಿತರಾಗಿರದೆ ಎಲ್ಲ ಸಮುದಾಯದವರಿಗೂ ಸಮಾನತೆಯನ್ನು ಕಲ್ಪಿಸಿಕೊಟ್ಟ ಮಹಾನ್ ನಾಯಕ ಎಂದು ಹೇಳಿದರು.
ದಲಿತ ಮುಖಂಡರೇ, ಹೋರಾಟಗಾರರೇ, ಗ್ರಾಮಸ್ಥರೇ, ಹಾಗೆ ಮುಖ್ಯವಾಗಿ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದಂತ ಇಂದಾವರ ಗ್ರಾಮದ ಎಲ್ಲ ಯುವಕ ಬಳಗ, ಏನು ಮಹಾನಾಯಕ ಯುವಕ ಸಂಘ ಏನಿದೆ ಅವರಿಗೆ ನಾನು ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೆ ಅವರಿಗೆ ಬೆನ್ನೆಲುಬಾಗಿ ನಿಂತಿರುವಂತ ಗ್ರಾಮದ ಎಲ್ಲ ಹಿರಿಯರಿಗೂ ನಾನು ಈ ಅಂಬೇಡ್ಕರ್ ಅವರ 133ನೇ ವರ್ಷ.
ಮಹಾನಾಯಕ ಅಂಬೇಡ್ಕರ್ ಯುವಕರ ಸಂಘದ ಅಧ್ಯಕ್ಷರಾದ ಚಂದನ್ ರವರು ಮಾತನಾಡಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ತತ್ವ ಆದರ್ಶ ಸಾಧನೆಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವುದರ ಮೂಲಕ ಸಾಧಕರಾಗಬೇಕು ಎಂದು ಹೇಳಿದರು.
ಕಾನೂನುಗಳನ್ನು ರೂಪಿಸುವ ಮೂಲಕ ಸಾಮಾಜಿಕ ನ್ಯಾಯವನ್ನು ನೀಡಿದರು. ನಾವು ಯುವಕರು ಅಂಬೇಡ್ಕರ್ ಆಶಯವಾಗಿದ್ದ ಸಮಾನತೆ, ಸ್ವಾತಂತ್ರ್ಯ, ಸಹೋದರತ್ವವನ್ನು ಸಮಾಜದಲ್ಲಿ ನಿರ್ಮಿಸಬೇಕಾಗಿದೆ. ಅದಕ್ಕಾಗಿ ನಾವು ಶಿಕ್ಷಣ ಪಡೆಯಬೇಕು, ಸಂಘಟಿತರಾಗಬೇಕು, ಸಮಾನತೆಗಾಗಿ ಹೋರಾಟ ಮಾಡಬೇಕಾಗಿದೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಆರ್ಥಿಕ ನೆರವು ನೀಡಿದಂತಹ ತಮ್ಮೆಲ್ಲರಿಗೂ ಧನ್ಯವಾದವನ್ನು ತಿಳಿಸುತ್ತಾ, ಹಾಗೆ ಕಾರ್ಯಕ್ರಮಕ್ಕೆ ಆಗಮಿಸಿದ ಮಹಿಳೆಯರೇ ಹಾಗೂ ಮಕ್ಕಳೇ.
ಜಯಂತ್ಯೋತ್ಸವದ ಅಂಗವಾಗಿ ಗ್ರಾಮಸ್ಥರಿಗೆ ವಿವಿಧ ಆಟೋಟ ಸ್ಪರ್ಧೆಗಳನ್ನು ಆಯೋಜಿಸಲಾಗಿದ್ದು, ಆಟೋಟ ಸ್ಪರ್ಧೆಗಳ ತೀರ್ಪುಗಾರರಾಗಿ Bhumika TV ಸಂಸ್ಥಾಪಕರಾದ ಅನಿಲ್ ಆನಂದ್ ಮತ್ತು ಅವರ ಪತ್ನಿ ಪ್ರಿಯಾ ಅನಿಲ್ ರವರು ಆಗಮಿಸಿ ತೀರ್ಪು ನೀಡಿದರು.
ಏ ನನ್ ರಂಗೋಲಿ ತೆಗಿಯೋ, ನನ್ ರಂಗೋಲಿ ತೆಗಿಯೋ, ಚೆನ್ನಾಗಿ ಕಾಣಲ್ಲ.
ಜಯಕ್ಕ ಜಯ.
ಏ ಇದು ಬರ್ದವ್ರು ಯಾರಿದಲ್ಲ, ನೀವೇನಾ?
ಹ್ಞೂ, ಯಾಕಣ್ಣ? ಹ್ಞೂ, ನಾವೇ ಬರ್ತೀವಿ ಇನ್ನೊಂದು ಸ್ವಲ್ಪ ಹೊತ್ತು. ಹ್ಞೂ.
ಇವತ್ತು ಎಲ್ಲರೂ ಹುಡುಗರೆಲ್ಲ ಸೇರಿ ಅಂಬೇಡ್ಕರ್ ಜಯಂತಿನ ಮಾಡ್ತಿದ್ದಾರೆ. ಅದ್ರ ಪ್ರಯುಕ್ತ ಎಲ್ಲರಿಗೂ ಆಟೋಟ ಸ್ಪರ್ಧೆ ಮತ್ತೆ ರಂಗೋಲಿ ಸ್ಪರ್ಧೆ ಕೂಡ ಏರ್ಪಡಿಸಿದ್ದಾರೆ. ಅದರಲ್ಲಿ ಎಲ್ಲ ಮಹಿಳೆಯರು ಆಸಕ್ತಿ ತೋರಿಸಿ ಬಂದು ರಂಗೋಲಿ ಬಿಡಿಸಿದ್ದಾರೆ. ಸೋಲು ಗೆಲುವು ಎಲ್ಲ ಇಂಪಾರ್ಟೆಂಟ್ ಆಗಲ್ಲ, ಎಲ್ಲ ಪಾರ್ಟಿಸಿಪೇಷನ್ ಇಂಪಾರ್ಟೆಂಟ್ ಆಗುತ್ತೆ. ಎಲ್ಲರೂ ಚೆನ್ನಾಗಿ ಬಿಡಿಸಿದ್ದಾರೆ. ಒಂದು ಎನ್ಕರೇಜ್ಮೆಂಟ್ ಇರುತ್ತೆ ಈ ಥರ ಎಲ್ಲ ಮಾಡೋದ್ರಿಂದ ಹುಡುಗರು ಇನ್ನೂ ಬೆಳೀತಾ ಹೋಗ್ತಾರೆ. ಇಷ್ಟು ಹೇಳಕ್ ಇಷ್ಟಪಡ್ತೀನಿ. ಚೆನ್ನಾಗಿ ನಡೆಸ್ತಿದ್ದಾರೆ ಎಲ್ಲ.
ದೇಶದ ಹಿಂದುಳಿದ ವರ್ಗಕ್ಕೆ ಅಂಬೇಡ್ಕರ್ ಕೊಟ್ಟಿರುವ ಕೊಡುಗೆ ನಮಗೆ. ಈ ಅಂಬೇಡ್ಕರ ಅಭಿಯಾನ ಇಲ್ಲಿ ನಮ್ಮ ಇಂದಾವರದ ಗ್ರಾಮದಲ್ಲಿ ಮಕ್ಕಳು ಎಲ್ಲರೂ ಸೇರಿ ಅಂಬೇಡ್ಕರ್ನ ಸ್ಮರಣೆ ಮಾಡ್ತಾ ಇದ್ದಾರೆ. ಎಲ್ಲರೂ ಮಕ್ಕಳು, ಹೆಂಗಸರು ಎಲ್ಲರೂ ಪ್ರತಿಯೊಬ್ಬರು ನಿಮ್ಮ ಮನೇಲಿ ಒಬ್ಬರ ಮನೇಲೂ TV ಒಳಗೆ ಎಲ್ಲರೂ ಬರುತ್ತೆ. ಅವ್ರು ಎಷ್ಟು ಕಷ್ಟಪಟ್ಟಿದ್ದಾರೆ, ವಿದ್ಯೆ ಸಂಪಾದನೆ ಮಾಡೋಕ್ಕೆ ಎಷ್ಟು ಸಾಧನೆ ಮಾಡಿದ್ದಾರೆ ಅನ್ನೋದು ಅದು ಎಲ್ಲರಿಗೂ. ನಾವು ಹಿಂದುಳಿದ ವರ್ಗ ಅಂತಂದ್ರೆ ಅದು ಎಲ್ಲರೂ ಅರ್ಥ ಮಾಡ್ಕೋಬೇಕು. ಅವ್ರು ಎಷ್ಟು ಶ್ರಮ ಪಟ್ಟಿದ್ದಾರೆ, ಅದ್ರ ಪ್ರಕಾರ ನಾವು ಅದನ್ನ ಶ್ರಮ ಪಡಬೇಕು, ನಮ್ಮ ಸ್ಥಾನನ ಉಳಿಸ್ಕೋಬೇಕು, ನಮ್ಮ ದೇಶದಲ್ಲಿ ಅವ್ರನ್ನ ಸ್ಥಾನ ತರಬೇಕು, ನಾವು ಮುನ್ನಡಿಬೇಕು ಅನ್ನೋದು ಎಲ್ಲರ ಎದೆಲೂ ಒಂದು ಕೆಚ್ಚುತ್ತೆ ಬರಬೇಕು.
ಎಲ್ಲರಿಗೂ ನಮಸ್ಕಾರ. ಸಾಧನೆಗೆ ಮತ್ತೊಂದು ಹೆಸರೇ ಡಾಕ್ಟರ್ BR Ambedkar. ಇಂದು ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ 133ನೇ ಜನ್ಮದಿನವನ್ನು ನಾವೆಲ್ಲರೂ ಆಚರಿಸುತ್ತಿದ್ದೇವೆ. ನಿಜವಾಗ್ಲೂ ಇದೊಂದು ಖುಷಿಯಾದ ವಿಷಯ. ಯಾಕಂದರೆ ನಮ್ಮೂರಲ್ಲಿ ಈ ಥರ ಕಾಂಪಿಟೇಷನ್ ಮಾಡ್ತಿರೋದು ಮಹಿಳೆಯರಿಗೆ ಒಂದು ಅವರಲ್ಲಿರೋ ನಾಲೆಡ್ಜು ಮತ್ತು ಅವರಲ್ಲಿ ಏನಿದೆ, ಎಂಥ ಟ್ಯಾಲೆಂಟ್ ಇದೆ ಅನ್ನೋ ತೋರಿಸೋದನ್ನ ಈ ರಂಗೋಲಿ ಮುಖಾಂತರ ಪಾರ್ಟಿಸಿಪೇಟ್ ಮಾಡಿದ್ದಾರೆ.
ಜಯಂತ್ಯೋತ್ಸವದ ಅಂಗವಾಗಿ ಗ್ರಾಮಸ್ಥರಿಗೆ ವಿವಿಧ ಆಟೋಟ ಸ್ಪರ್ಧೆಗಳನ್ನು ಆಯೋಜಿಸಲಾಗಿದ್ದು, ಆಟೋಟ ಸ್ಪರ್ಧೆಗಳ ತೀರ್ಪುಗಾರರಾಗಿ Bhumika TV ಸಂಸ್ಥಾಪಕರಾದ ಅನಿಲ್ ಆನಂದ್ ಮತ್ತು ಅವರ ಪತ್ನಿ ಪ್ರಿಯಾ ಅನಿಲ್ ರವರು ಆಗಮಿಸಿ ತೀರ್ಪು ನೀಡಿದರು.
ಡಾಕ್ಟರ್ BR Ambedkar ಅವರ ಜನ್ಮದಿನದ ಶುಭಾಶಯಗಳು. ಅಂಬೇಡ್ಕರ್ ಅವರು ಕೇವಲ ಒಂದು ಕೋಮಿಗೆ ಮಾತ್ರ ಸೀಮಿತವಾಗಿಲ್ಲ, ಪ್ರತಿಯೊಬ್ಬರಿಗೂ ಇಂದು ಭಾರತ ವಿಶ್ವದಲ್ಲೇ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಆಗಿದೆ ಅಂದರೆ ಅದಕ್ಕೆ ಕಾರಣ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಅವರು ಬರೆದ ಸಂವಿಧಾನ. ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದಿನಾಚರಣೆ ಅಂಗವಾಗಿ ಇಂದಾವರ ಗ್ರಾಮದಲ್ಲಿ ಇಂದು ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸಿ ತೀರ್ಪನ್ನು ಕೊಡೋಕೆ ನಾನು ಕರೆದಿದ್ದಾರೆ. ನಿಜವಾಗ್ಲೂ ಇದು ತುಂಬ ಕಷ್ಟದ ಕೆಲಸ, ಯಾಕೆಂದರೆ ಒಬ್ರಿಗಿಂತ ಒಬ್ಬರು ಎಲ್ಲರೂ ಚೆನ್ನಾಗಿ ಬಿಡಿಸಿದ್ದಾರೆ. ಪ್ರೈಸ್ ಬಂದವ್ರಿಗೆಲ್ಲರಿಗೂ ಕಂಗ್ರ್ಯಾಚುಲೇಷನ್ಸ್. ಅದು ಸಂಜೆ ಹೇಳ್ತಾರೆ. ಯಾರು ಬಂದಿಲ್ಲ ಅವ್ರು ಬೇಜಾರು ಮಾಡ್ಕೋಬೇಡಿ, ನೀವು ಚೆನ್ನಾಗಿ ಬಿಡಿಸಿಲ್ಲ ಅಂತಲ್ಲ, ಎಲ್ಲರದು ಒಬ್ರಿಗಿಂತ ಒಬ್ರದ್ದು ರಂಗೋಲಿ ಬಿಡಿಸಿರೋದು ತುಂಬ ಚೆನ್ನಾಗಿ ಬಂದಿದೆ.
ಭಾರತ ಜೈ ಜೈ ಭಾರತ, ಜೈ ಭಾರತ ಜೈ ಜೈ ಭಾರತ. ವಿಂಧ್ಯ ಹಿಮಾಚಲ ಗಿರಿ ಪರ್ವತವು ಸುಂದರ ಬನ ಸುತ್ತಲು ಕಡಲು, ಸುಂದರ ಬನ ಸುತ್ತಲು ಕಡಲು, ಯಮುನೆ ಸರಸ್ವತಿ ಗೋದಾವರಿಯು ಕಾವೇರಿಯ ಗಂಗೆಯ ಒಡಲು, ಕಾವೇರಿಯ ಗಂಗೆಯ ಒಡಲು, ಕಾವೇರಿಯ ಗಂಗೆಯ ಒಡಲು. ನೆಲ ಜಲ ಜನ ಜೀವನ ಉಳಿಸಲು ಅದುವೇ ದೇಶ ಪ್ರೇಮವೋ. ಆ ಆ, ನೆಲ ಜಲ ಜನ ಜೀವನ ಉಳಿಸಲು ಅದುವೇ ದೇಶ ಪ್ರೇಮವೋ.
ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷರಾದ ಲಬಿತಾ, ಕಾರ್ಯದರ್ಶಿ ಆದರ್ಶ, ಖಜಾಂಚಿ ರೋಹನ್, ಸದಸ್ಯ ಮಂಜುನಾಥ್, ದಿನೇಶ್, ನವೀನ್, ಪ್ರದೀಪ್, ಉಮೇಶ್, ರಾಹುಲ್, ದರ್ಶನ್, ಶರತ್ ಕುಮಾರ್, ರಸಿಕಾ, ರಂಜನ್, ಪ್ರಜ್ವಲ್, ನಾಗೇಶ್, ಪೂರ್ಣೇಶ್, ಕೂದುವಳ್ಳಿ ಮಂಜುನಾಥ್, ಹುಣಸೆಮಕ್ಕಿ ಲಕ್ಷ್ಮಣ್ ಉಪಸ್ಥಿತರಿದ್ದರು.